ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ದಲ್ಲಿ ನಾನು ಟ್ರಾವೆಲ್ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಇದು ಗೌರ್ಮೆಂಟ್ ಬಸ್ಸಲ್ಲಿ ಕೂತಿದ್ದೀವಿ ನಾವು. ಯಾಕಂದರೆ ನಾವು ಏನು ಬುಕ್ ಮಾಡಿದ್ದೀವಲ್ಲ, ಆ ಬಸ್ಸಿಗೆ ಹೋಗ್ಬೇಕಂದ್ರೆ ನಮ್ಮ ಮನೇಲಿಂತ್ರ ಬಸ್ಸು ಇಲ್ಲ ಮೆಟ್ರೋಕ್ಕೆ ಹೋಗಬೇಕು. ನಾವು ಇವಾಗ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದೀವಿ. ಫೈನಲಿ ನಾವು ಬುಕ್ ಮಾಡಿರೋ ಬಸ್ಸು ಇಲ್ಲಿದೆ. ಇದು seater back push back seat Airavat ಥರ. ಆಮೇಲೆ ಫೈನಲಿ ನಾವು ನಮ್ಮ ಜಾಗಕ್ಕೆ ಬಂದು ಕೂತಿದ್ದೀವಿ. ನೋಡ್ತಾ ಇರ್ಬೋದು, ಇವಾಗ ನಾವು ಫ್ರಂಟ್ ಸೀಟನ್ನೇ ನಾವು ಬುಕ್ ಮಾಡಿದ್ವಿ. ಆಮೇಲೆ ಇದು 5 to 6 hours journey ಅಷ್ಟೇ ಬ್ಯಾಂಗ್ಳೂರ್ಲಿಂದ. ಅದಕ್ಕೆ ನಾವು ಪುಷ್ ಬ್ಯಾಕ್ ಚೇರ್ ಥರ ನಾವು ಬುಕ್ ಮಾಡಿದ್ವಿ, ಸ್ಲೀಪರ್ಸ್ ಬೇಡ ಅಂತ. ನೋಡಿ, ಇವಾಗ ನಾವು ಅದೇ ಬಸ್ಸಲ್ಲಿ ಕುತ್ಕೊಂಡು ಇವಾಗ ಟ್ರಾವೆಲ್ ಮಾಡ್ತಾ ಇದ್ದೀವಿ. ನಾವು ಫೈನಲಿ ನಾವು ಡೆಸ್ಟಿನೇಷನ್ ಮುಟ್ಟಿದ್ವಿ. ಆಮೇಲೆ ಬೆಳಗ್ಗೆ 4 ಗಂಟೆಗೆ ನಾವು ಬಂದು ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಅದಕ್ಕೆ ಇಷ್ಟು ಕತ್ತಲಿದೆ. ನಾವು ಬಂದು ರೀಚ್ ಆದಮೇಲೆ ನಾವೇನು ಹೋಟೆಲ್ ಬುಕ್ ಮಾಡಿದ್ವಲ್ಲ, ಅದು ವಾಕೇಬಲ್ ಡಿಸ್ಟೆನ್ಸ್ಲಿಂತ್ರ ಇತ್ತು. ಅದು ಎಲ್ಲಿ ನಮಗೆ ಬಸ್ ಸ್ಟಾಪ್ದಲ್ಲಿ ನಾವು ಇಳ್ಕೊಂಡ್ವಿ. ಅಲ್ಲಿಂದ ತುಂಬಾ ಇದು ಹತ್ತಿರದಲ್ಲಿತ್ತು, ವಾಕೇಬಲ್ ಡಿಸ್ಟೆನ್ಸು. ಅದಕ್ಕೆ ನಾವು ವಾಕ್ ಮಾಡ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ಬೇಕಲ್ಲೇ ಎಲ್ಲ ಕಡೆನೂ ರೂಮ್ಸ್ ಅವೈಲೇಬಲ್ ಅಂತ ಇದೆ. ಸೊ ನೀವೇನಾದರೂ ಈ ಜಾಗಕ್ಕೆ ಬಂದರೆ ಬುಕ್ ಮಾಡ್ಕೊಂಡು ಬರ್ಬೋದು, ಸೇಫರ್ ಸೈಡು. ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ರೂಮ್ಸು ಆರಾಮಾಗಿ ಸಿಕ್ಬಿಡುತ್ತೆ. ನೋಡಿ, ಇದು ನಾವು ವಿಂಟರ್ ಸೀಸನ್ ಇವಾಗಲೇ ಟ್ರಾವೆಲ್ ಮಾಡಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ತುಂಬ ಚಳಿ ಇತ್ತು, ಇಲ್ಲಿ ಚಳಿ ಇರಲಿಲ್ಲ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, 4 ಗಂಟೆಗೆ ಇಲ್ಲೇನೋ ದೊಡ್ಡ ದೇವಿ ಪೂಜೆ ಎಲ್ಲ ನಡೆದಿತ್ತು. ತುಂಬ ಭಯಾನಕವಾದ ದೇವಿ ಥರ, ಅಂದರೆ ಆ ಥರ ದೇವಿ ಇತ್ತು. ಅಲ್ಲಿ ನೋಡ್ತಿರ್ಬೋದು, ಅದು ಒಂದು ಬೊಟ್ಯಾನಿಕಲ್ ಗಾರ್ಡನ್ ಸಮ ಅಲ್ಲೇ ಇದೆ ವಾಕ್ ಮಾಡ್ತಾ ಇರಬೇಕಾದ್ರೆ. ಸೊ ಇದು ಸಹ ಒಂದು ಸೈಟ್ ಸೀಯಿಂಗ್ದಲ್ಲಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಈ ಜಾಗಕ್ಕೆ ಏನು ಬಂದಿದ್ದೀವಲ್ಲ ನಾವು, ಇಲ್ಲೆಲ್ಲ ತುಂಬ ಹತ್ತಿರದಲ್ಲೇ ಇದೆ. ಎಲ್ಲ ವಾಕ್ ಮಾಡೇ ನೀವು distance, most of the tourist places ಎಲ್ಲ ನೀವು ಸೈಟ್ ಸೀಯಿಂಗ್ ಎಲ್ಲ ಕವರ್ ಮಾಡ್ಬೋದು. ನೋಡಿ, ಫೈನಲಿ ನಾವು ಬುಕ್ ಮಾಡಿರೋ ಹೋಟೆಲ್ಗೆ ಬಂದೇ ಬಿಟ್ವಿ. ಬೆಳಗ್ಗೆ 4 ಗಂಟೆ ಆಗಿರೋದ್ರಿಂದ ನಾವು ಮೇಲೆ ರಿಸೆಪ್ಷನ್ದಲ್ಲಿ ಹೋದ್ವಿ. ಹೋಗಬೇಕಾದ್ರೆ ಯಾರೂ ಇರಲಿಲ್ಲ ರಿಸೆಪ್ಷನ್ದಲ್ಲಿ. ಸೊ ಇವಾಗ ನೋಡ್ತಾ ಇರ್ಬೋದು, ಇವಾಗ ನಾವು ಅಲ್ಲೇ ಹೋಗ್ತಾ ಇದ್ದೀವಿ. ಇದೆಲ್ಲ ಪಾರ್ಕಿಂಗ್ ಏರಿಯಾ ನಾವು ತೋರಿಸ್ತಾ ಇದ್ದೀವಿ. ನಾವೇನು ಬುಕ್ ಮಾಡಿದ್ವಲ್ಲ, ಆ ರೂಮನ್ನು ಸಹ ನಿಮಗೆ ತೋರಿಸ್ತೀನಿ. ಆಮೇಲೆ ಇದರ ರಿವ್ಯೂ ಸಹ ನಾನು ನಿಮಗೆ ಎಂಡಲ್ಲಿ ಕೊಡ್ತೀನಿ.
ಸೊ ಈ ಯಾವ್ದು ಪ್ಲೇಸಲ್ಲಿ ನಾವು ಬಂದಿದ್ದೀವಿ ಅಂತ ನಿಮಗೇನಾದರೂ ಗೆಸ್ ಮಾಡಿದರೆ ನೀವು ಕಮೆಂಟಲ್ಲಿ ಹೇಳ್ಬೋದು, ಗೆಸ್ ಮಾಡಿ. ಈ ಲಾಗಲ್ಲಿ ನಾನು ಹೇಳೋದಿಲ್ಲ ನಾವು ಯಾವ ಪ್ಲೇಸಲ್ಲಿ ಬಂದಿದ್ದೀವಿ ಅಂತ, ಇದು ಯಾವ ಟೂರಿಸ್ಟ್ ಪ್ಲೇಸು ಅಂತ ಅನ್ನೋದು ನೀವು ಗೆಸ್ ಮಾಡಿ, ನೀವು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನೋಡ್ತಾ ಇರ್ಬೋದು ಇವಾಗ ಬೆಳಗ್ಗೆನೇ 4 ಗಂಟೆ ಆಗಿರೋದ್ರಿಂದ ಇಲ್ಲಿ ರಿಸೆಪ್ಷನಲ್ಲಿ ಯಾರೂ ಇಲ್ಲ. ಆದರೆ ಅಲ್ಲೇ ನಂಬರ್ ಮಾತ್ರ ಬಿಟ್ಟಿದ್ದಾರೆ. ಆ ನಂಬರಿಗೆ ಕಾಲ್ ಮಾಡಿ ನಾವೇ ಹೇಳಿದ್ವಿ. ಆಮೇಲೆ ಸ್ವಲ್ಪ ಹೊತ್ತಿಗೆ ಬಂದರು ಅವರು. ಸೊ ಈಗ ಇಲ್ಲಿ ನೋಡಿ, ಬಾಲ್ಕನಿ ಡೋರ್ಸ್ ಎಲ್ಲ ಕ್ಲೋಸ್ ಆಗಿದೆ. ಸೊ ನಾವು ಅವರಿಗೋಸ್ಕರನೇ ನಾವು ವೇಟ್ ಮಾಡ್ತಾ ಇದ್ದೀವಿ. ಕಾಲ್ ಮಾಡಿದ್ದೀವಿ, ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಫೈನಲಿ ಬಂದರು. ಬಂದಮೇಲೆ ಒಂದು ಕೀ ಕೊಟ್ಟರು. ಅದೇ ಕೀ ತೊಗೊಂಡು ನಾವು ನೋಡಿ ಲಿಫ್ಟಲ್ಲಿ ಬಂದು ಆ ರೂಮ್ ಹತ್ತಿರ, ಅವರು ರೂಮಿನ ಹತ್ತಿರ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು ಇವಾಗ ಈ ಥರ ಎಲ್ಲ ಪ್ಯಾಸೇಜ್ ಇದೆ. ಇದು ಅಂದರೆ ಎರಡು ಸೈಡಲ್ಲಿ ರೂಮ್ ಇದೆ, ಆಮೇಲೆ ಮಧ್ಯದಲ್ಲಿ ಇಷ್ಟು ಚಿಕ್ಕ ಪ್ಯಾಸೇಜ್ ಇದೆ. ಸೊ ನಾವು ನಂಬರ್ ನೋಡ್ತಾ ಹೋಗ್ತಾ ಇದ್ದೀವಿ. ಫೈನಲಿ ನಮಗೆ ಕೀ ಏನು ಕೊಟ್ಟಿದ್ರಲ್ಲ, ಆ ರೂಮ್ ಅಂತೂ ಸಿಕ್ತು. ಇವಾಗ ರೂಮ್ ಒಳಗಡೆ ಎಂಟ್ರಿ ಮಾಡೋಣ, ನೋಡೋಣ ರೂಮ್ ಹೇಗಿದೆ. ಆಮೇಲೆ ಈ ರೂಮಿಗೆ ನಾವು ಎಷ್ಟು ಪೇ ಮಾಡಿದ್ದೀವಿ, ಆನ್ಲೈನ್ದಲ್ಲಿ ಬುಕ್ ಮಾಡಿದ್ವಾ, ಆಫ್ಲೈನ ಹೆಂಗೆ ಅಂತ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಸೊ ಇದು ನಾವು ಆನ್ಲೈನ್ದಲ್ಲೇ ಬುಕ್ ಮಾಡಿ ಹೋಗಿರೋದು. ಇದು ಕಾಸ್ಟ್ ನಾವು 1200, 1300 ರುಪೀಸ್ ಏನೋ ಬುಕ್ ಮಾಡಿದ್ವಿ ನಾವು. ಪರ್ ಡೇ 1300 ರುಪೀಸು. ನೋಡ್ತಾ ಇರ್ಬೋದು ರೂಮಿಂದ ಆ ಕಡೆನೂ ಆ ಕಡೆ ಈ ಕಡೆನೂ ನಾನು ನಿಮಗೆ ಸ್ವಲ್ಪ ಇಲ್ಲಿ ಇದೇ ಲಾಸ್ಟ್ ರೂಮ್ ಆಗಿರೋದ್ರಿಂದ ಇಲ್ಲೇ ಸ್ವಲ್ಪ ಗ್ಯಾಪ್ ಇತ್ತು. ಫೈನಲಿ ಇಲ್ಲೇ ನೋಡಿ ನಾವು ರೂಮ್ ಒಳಗಡೆ ಹೋಗ್ತಾ ಇದ್ದೀವಿ ನಮ್ಮ ಲಗೇಜಸ್ ಎಲ್ಲ ತಗೊಂಡು. ಸೊ ಇಲ್ಲಿ ನೋಡಿ, ಈ ರೂಮ್ದಲ್ಲಿ TV ಕೊಟ್ಟಿದ್ದಾರೆ, AC ಕೂಡ ಇದೆ, ಬೆಡ್ ಇದೆ. ಆಮೇಲೆ ಈ ರೂಮ್ ಮೇಲೆ ರೂಮಿಗೆ ಬಂದಮೇಲೆ ನಮ್ಗೆ ಗೊತ್ತಾಯಿತು ಇದು ಯೂಸ್ ಮಾಡಿರೋದೇ ರೂಮು ನಮ್ಗೆ ಕೊಟ್ಟಿದ್ದಾರೆ. ಇದು ಕ್ಲೀನು ಸಮ ಮಾಡಿದ್ದಿಲ್ಲ ಅವರು. ಆಮೇಲೆ ರೂಮ್ ತುಂಬ ಕಾಂಪ್ಯಾಕ್ಟ್ ಆಗಿದೆ. ಆಮೇಲೆ ಬಾತ್ರೂಮ್ ಓಕೆ ಓಕೆ ಇದೆ. ಆದರೆ ರೂಮು ನಮಗೆ ಯೂಸ್ ಮಾಡಿರೋ ಥರ ಅನ್ನಿಸ್ತು. ಅಷ್ಟೊಂದು ನೀಟಾಗಿ ಕ್ಲೀನಾಗಿ ಇರಲಿಲ್ಲ. ನಾವು ಅದಕ್ಕೆ ಈ ರೂಮು ಯೂಸ್ ಇಲ್ಲೇ ಸ್ವಲ್ಪ ಒಂದು ಚಿಕ್ಕ ವಿಂಡೋ ಕೂಡ ಕೊಟ್ಟಿದ್ದಾರೆ, ಒಂದು ಮಿರರ್ ಇದೆ ಇಲ್ಲೇ. ಆಮೇಲೆ AC bed ನೋಡ್ತಾ ಇರ್ಬೋದು ನೀವು.
ಅಂದರೆ ಕ್ಲೀನ್ ಮಾಡೇ ಇಲ್ಲ ಇವರು. ಅದೇ ರೂಮ್ ನಮಗೆ ಕೊಟ್ಬಿಟ್ಟಿದ್ದಾರೆ. ಸೊ ನೋಡ್ತಿರ್ಬೋದು, ಇಲ್ಲೇ ನೀವು ಒಂದು ಡೆಸ್ಕ್ ಥರ ಮಾಡಿದ್ದಾರೆ. ಆಮೇಲೆ ಇಲ್ಲೇ ಕಬರ್ಡ್ ಇಟ್ಟಿದ್ದಾರೆ, ಏನಾದರೂ ನಿಮ್ಮ ಥಿಂಗ್ಸ್ ಇಟ್ಕೊಳೋದಕ್ಕೆ ಅಂತ. ಆ ಕಬರ್ಡಿಗೆ ಹ್ಯಾಂಡಲ್ಲೂ ಇಲ್ಲ. ಇಲ್ಲೇ ನೋಡ್ತಾ ಇರ್ಬೋದು, ಈ ಥರ ಈ ಕಂಡೀಷನ್ ಇತ್ತು ಈ ಹೋಟೆಲಿಂದು. ಆದರೆ ಆನ್ಲೈನ್ದಲ್ಲಿ ಬುಕ್ ಮಾಡಬೇಕಾದ್ರೆ ರಿವ್ಯೂಸ್ ನೋಡೇ ನಾವು ಬುಕ್ ಮಾಡಿದ್ದೀವಿ. ಆದರೂ ಸಹ ನಮಗೆ ಗೊತ್ತೇ ಆಗಲಿಲ್ಲ ಈ ರೂಮ್ ಬುಕ್ ಮಾಡಬೇಕು ಮಾಡಬಾರ್ದು ಅಂತ. ನಾನಂತೂ ರೆಕಮೆಂಡ್ ಮಾಡೋದಿಲ್ಲ ಈ ಥರ ಆ ಪ್ಲೇಸಿಗೆ ಹೋದರೆ ನೀವು ಈ ಹೋಟೆಲಲ್ಲಿ ಉಳ್ಕೋರಿ ಅಂತ ನಾನು ಖಂಡಿತವಾಗಿ ನಿಮಗೆ ರೆಕಮೆಂಡ್ ಮಾಡೋದಿಲ್ಲ. ರೂಮು ಸಹ ಚಿಕ್ಕದು, ಆಮೇಲೆ ಪ್ರೈಸ್ ವೈಸ್ನು ಓಕೆ ಓಕೆ ಇತ್ತು. ಆದರೆ ಬ್ರೇಕ್ಫಾಸ್ಟು ಅದೇ ಆ ಥರ ಏನು ಫೆಸಿಲಿಟಿ ಇಲ್ಲ. ಆಮೇಲೆ ರೂಮ್ ಕ್ಲೀನಿಂಗ್ ಇಲ್ಲ. ಡೈಲಿ ಬಂದು ರೂಮ್ ಏನು ಕ್ಲೀನ್ ಮಾಡ್ತಿರೋದಿಲ್ಲ. ಆಮೇಲೆ ಏನು ಸರ್ವಿಸ್ ಕೊಡ್ತಾ ಇರಲಿಲ್ಲ. ನಾವಾಗಲೇ ಕೇಳಬೇಕು, ನಾವಾಗಲೇ ಮಾಡಬೇಕು, ಆ ಥರ ಇತ್ತು. ಆ ರೂಮ್ ಬಿಟ್ಟು ನಾವು ಇನ್ನೂ ಒಂದು ಇದು ಕ್ಲೀನಾಗಿದೆ ಎಲ್ಲ ಅಂತ ಇನ್ನೂ ಒಂದು ರೂಮಿಂದ ನಮಗೆ ಕೀ ಕೊಟ್ಟರು. ನೋಡ್ತಾ ಇರ್ಬೋದು, ಈ ರೂಮಿಗೆ ನಾವು ಬಂದ್ವಿ. ಅದೇ ಸೇಮ್ ಇದೆ, ಏನು ಫರಕಿಲ್ಲ. ಆದರೆ ಈ ರೂಮಲ್ಲಿ ಮಾತ್ರ ವಿಂಡೋ ಇರಲಿಲ್ಲ. ನಮಗೇನೋ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ ಇಲ್ಲಿ ಸರ್ವಿಸ್ ಆಗಲಿ, ಆಮೇಲೆ ಅದು ಸರ್ವಿಸ್ ಬಾಯ್ ಅದು ಏನು ರಿಸೆಪ್ಷನ್ದಲ್ಲಿ ಇದ್ನಲ್ಲ ಅವನು ಅಷ್ಟೇ, ಅಷ್ಟೊಂದು ಏನೋ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ. ಓಕೆ ಓಕೆ ಕೈಂಡ್ ಆಫ್ ಇತ್ತು. ಏನು ಮಾಡ್ಬೋದು, ಬುಕ್ ಮಾಡಿಬಿಟ್ಟಿದ್ವಿ ಆನ್ಲೈನ್ದಲ್ಲಿ, ರಿಫಂಡು ಆಗೋದಿಲ್ಲ ಅಂತ ನಾವು ಈ ರೂಮ್ದಲ್ಲಿ 2 ದಿನ ಕಾಲ ಕಳೆದ್ವಿ. ಆಮೇಲೆ ಇನ್ನು 2 ದಿನ ನಾವು ಎಕ್ಸ್ಟೆಂಡ್ ಕೂಡ ಮಾಡಿದ್ವಿ, ಎಲ್ಲಿ ನಾವೆಲ್ಲ ಲಗೇಜೆಲ್ಲ ತೊಗೊಂಡು ತೊಗೊಂಡು ಅಡ್ಡಾಡಬೇಕು ಅಂತಂದು. ಆಮೇಲೆ ಡೈಲಿ ಬಂದು ಯಾರೂ ರೂಮ್ ಕ್ಲೀನ್ ಮಾಡೋದಿಲ್ಲ ಇಲ್ಲಿ. ಆಮೇಲೆ ಇಂಟರ್ಕಾಮು ಇಲ್ಲ, ಆಮೇಲೆ ಯಾವ್ದು ಫುಡ್ ಸರ್ವೀಸು ಇಲ್ಲ, ಏನೂ ಇಲ್ಲ. ಬರೀ ರೂಮ್ ಅಷ್ಟೇ ನೀವು ಬಂದಿರ್ಬೋದು. ಆಮೇಲೆ ಒಂದು ದಿನ ಮಾತ್ರ ನಮಗೆ ಹಾಟ್ ವಾಟ್ರ್ ಬಂತು. ಆಮೇಲೆ ನೆಕ್ಸ್ಟ್ 2 ಡೇಸ್ ನಮಗೆ ಹಾಟ್ ವಾಟ್ರನ್ನೂ ಬರಲಿಲ್ಲ. ಅಂದರೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಈ ಆಗಲಿಲ್ಲ ನಾವು, ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಈ ರೂಮ್ಲಿಂದ. ಅದಕ್ಕೆ ನಾನು ನಿಮಗೆ ರೆಕಮೆಂಡ್ ಮಾಡೋದಿಲ್ಲ ಈ ರೂಮ್ ಬುಕ್ ಮಾಡಿ ಅಂತ. ಇದು ಸೂಪರ್ ವೈಟ್ ಟೌನ್ ಅದು ಹೋಟೆಲ್ ಹೆಸರಿದೆ ಇದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಮ ಇದ್ರದ್ದು ಡೀಟೇಲ್ಸ್ ಎಲ್ಲ ನಿಮಗೆ ಈ ಹೋಟೆಲದ್ದು ಕೊಡ್ತೀನಿ. ಆದರೆ ಇದು ಈ ಥರ ರೂಮ್ ಮಾತ್ರ ನೀವು ಬುಕ್ ಮಾಡಲೇಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಈ ಟೂರಿಸ್ಟ್ ಪ್ಲೇಸ್ ಯಾವುದು, ಏನೆಲ್ಲ ನೋಡಿದ್ವಿ, ಏನೆಲ್ಲ ಕವರ್ ಮಾಡಿದ್ವಿ ನೆಕ್ಸ್ಟ್ ಡೇ ಅಂತ ನಿಮಗೆಲ್ಲ ತೋರಿಸ್ತೀವಿ. ಇವಾಗ ನೋಡಿ, ನಾನು ಸ್ನಾನ ಮಾಡಬೇಕಂತ ನೀರಿಗೆ ಇಟ್ಟಿದ್ದೀನಿ. ಬಾಯ್.